ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ಹಿಂದಿನ ಸತಿ ಸೇರಿದಾಗ ಆರನ್ನು ನೋಡಿದ್ವಿ. ಆರರ ಮಹತ್ವ ಏನು ಅಂತ ಸಾಂಖ್ಯಶಾಸ್ತ್ರದಲ್ಲಿ ಅಥವಾ ಕಪಿಲ ಸಾಂಖ್ಯಶಾಸ್ತ್ರದಲ್ಲಿ. ಈಗ ಮುಂದೆ ಏಳನ್ನು ನೋಡೋಣ. ಏಳು ಸ್ವಲ್ಪ ಬಹಳ ವಿಸ್ತಾರವಾಗಿದೆ ಹಾಗೂ ಬಹಳ ರಸವತ್ತಾಗೂ ಇದೆ. ಅದನ್ನು ಆದಷ್ಟು ಸುಲಭೀಕರಿಸಿ ನನಗೆ ಆಗುವ ಯೋಗ್ಯತೆಯಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಏಳು, ನಮ್ಮಲ್ಲಿ ದೇಹದಲ್ಲಿ ಏಳು ಸಪ್ತಧಾತುಗಳಿವೆ. ಎಲ್ರಿಗೂ ಗೊತ್ತಿದೆ, ಆದರೆ ಅದೇ ಸಪ್ತಧಾತು ಅನ್ನೋದು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಯಾವುದು ಸಪ್ತಧಾತುಗಳು? ತ್ವಕ್, ಹೊರಮೈ, ಹೊರಮೈನ ಚರ್ಮ ತ್ವಕ್, ಚರ್ಮ ಒಳಮೈನ ಚರ್ಮ, ಅದು ಚರ್ಮ ಅಂತಾರೆ, ಅದನ್ನು ಚರ್ಮ ಅನ್ನೋದು. ಮಾಂಸ, ರಕ್ತ, ಕೊಬ್ಬು, ಎಲುಬು, ಮಜ್ಜೆ. ಇದಿಷ್ಟು ಏಳು ಸಪ್ತಧಾತುಗಳಿಂದ ಮನುಷ್ಯ ಆಗಿದ್ದಾನೆ ಅಥವಾ ಜೀವ ಆಗಿದೆ. ಮತ್ತು ಅದು ಬಿಟ್ಟರೆ ಏಳರಲ್ಲಿ ನೆಕ್ಸ್ಟ್ ಏನು ಸೃಷ್ಟಿಯಾಯಿತು ಅಂದರೆ ಪ್ರಾಚೀನ ಸಪ್ತ ಋಷಿಗಳು, ಹಿಂದಿನ ಮನ್ವಂತರದವರು ಸಪ್ತ ಋಷಿಗಳು ಸೃಷ್ಟಿಯಾದರು. ಮರೀಚಿ, ಅತ್ರಿ, ಅಂಗಿರಸ್, ಪುಲಸ್ಯ, ಪುಲಹ, ಕ್ರತು, ವಸಿಷ್ಠ. ಇನ್ನೊಂದು ಸತಿ ಹೇಳ್ತೀನಿ ಬೇಕಾರೆ. ಮರೀಚಿ, ಅತ್ರಿ, ಅಂಗಿರಸ್, ಪುಲಸ್ಯ, ಪುಲಹ, ಕ್ರತು, ವಸಿಷ್ಠ, ಏಳು ಸಪ್ತ ಋಷಿಗಳು ಹಿಂದಿನ ಮನ್ವಂತರದವರು ಇವರು. ಈಗಿನ ಮನ್ವಂತರದವರು, ನಾವೇನೀಗ ವೈವಸ್ವತ ಮನ್ವಂತರದಲ್ಲಿದ್ದೇವೆ, ಈಗಿನ ಮನ್ವಂತರದ ಸಪ್ತ ಋಷಿಗಳು ಕಾಶ್ಯಪ, ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ಭಾರದ್ವಾಜ. ಭರದ್ವಾಜ, ಅದು ಭಾರದ್ವಾಜ ಅಲ್ಲ, ಭರದ್ವಾಜ. ಅಲ್ಲೂ ಅತ್ರಿ ಇದ್ದ, ಇಲ್ಲೂ ಅತ್ರಿ ಇದ್ದಾನೆ, ಎರಡು ಬೇರೆ ಅತ್ರಿ, ಅದು ಒಂದೇ ಅತ್ರಿ ಅಲ್ಲ. ಈಗಿನ ಮನ್ವಂತರದ ಸಪ್ತ ಋಷಿಗಳು ಮತ್ತೊಮ್ಮೆ ಕಾಶ್ಯಪ, ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ಭರದ್ವಾಜ. ಅದಾದ ನಂತರ ಸಪ್ತ ಸ್ವರಗಳು ಸೃಷ್ಟಿಯಾದವು. ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ದ್ವೈವತ, ನಿಷಾದ ಅಂತ. ಅದೇ ಸರಿಗಮ ಪದನಿ. ಸಾಗೆ ಷಡ್ಜ, ರೀಗೆ ಋಷಭ, ಗಾಗೆ ಗಾಂಧಾರ, ಮಾಗೆ ಮಧ್ಯಮ, ಪಾಗೆ ಪಂಚಮ, ದಾಗೆ ದೈವತ, ನೀಗೆ ನಿಷಾದ. ಸಪ್ತ ಸ್ವರಗಳು ಸೃಷ್ಟಿಯಾದವು. ಸಪ್ತ ಸ್ವರಗಳಿಗೆ ಛಂದಸ್ಸುಗಳು ಬೇಕಲ್ಲ, ಛಂದಸ್ಸುಗಳು ಸಪ್ತ ಛಂದಸ್ಸುಗಳು ಸೃಷ್ಟಿಯಾದವು. ಷಡ್ಜಕ್ಕೆ ಗಾಯತ್ರಿ ಛಂದಸ್ಸು, ಋಷಭಕ್ಕೆ ಉಷ್ಣಿಕ್ ಛಂದಸ್ಸು, ಗಾಂಧಾರಕ್ಕೆ ಅನುಷ್ಟುಪ್ ಛಂದಸ್ಸು, ಮಧ್ಯಮಕ್ಕೆ ಬೃಹತಿ ಛಂದಸ್ಸು, ಪಂಚಮಕ್ಕೆ ಪಂಕ್ತಿ ಛಂದಸ್ಸು, ದೈವತಕ್ಕೆ ತ್ರಿಷ್ಟುಪ್ ಛಂದಸ್ಸು ಮತ್ತು ನಿಷಾದಕ್ಕೆ ಜಗತಿ ಛಂದಸ್ಸು. ಹೀಗೆ ಏಳು ಛಂದಸ್ಸುಗಳು ಸೃಷ್ಟಿಯಾದವು. ಈ ಏಳು ಛಂದಸ್ಸುಗಳೇನೆ ಸೂರ್ಯನ ರಥದ ಏಳು ಕುದುರೆಗಳಾಗಿ ಪರಿವರ್ತನೆ ಆದವು. ಏಳು ಛಂದಸ್ಸು, ಅದಕ್ಕೆ ಅದು ಏಳು ಕುದುರೆಗಳಾಗಿ ಸೂರ್ಯನ ರಥಕ್ಕೆ ಬಂದವು. ಆ 7 ಕುದುರೆಗಳ ಸಂಕೇತವೇ 7 ಕಿರಣಗಳು, 7 ಬಣ್ಣಗಳು. ಆ ಸೂರ್ಯನ ಕಿರಣಗಳಲ್ಲಿ ನಾವೆಲ್ಲ ಇವಾಗ ಓದಿದ್ದೀವಿ, ಸೈನ್ಸಲ್ಲಿ ಓದ್ತೀವಿ, ವಿಬ್ಗಯಾರ್ ಅಂತ ಏನು ಹೇಳ್ತೀವಿ, ಅದು 7 ಬಣ್ಣಗಳು, ಒಂದು ಬಿಳಿ ಬಣ್ಣದ 7 ಬಣ್ಣ ಸೇರಿ ಒಂದು ಬಿಳಿ ಬಣ್ಣ ಆಗುತ್ತೆ ಅಂತ. ಸೂರ್ಯನ ಕಿರಣದಲ್ಲಿ 7 ಬಣ್ಣಗಳಿರ್ತವೆ, ಅದೇ ಈ 7. ಅಲ್ಲಿಂದ ಅಗ್ನಿ 7 ಮುಖದ ಜ್ವಾಲೆಗಳಾದವು. ಅಗ್ನಿಯಲ್ಲೂ ನೀವು ನೋಡಿದ್ರೆ 7 ಕಲರ್ನವಾಗಿ ವಿಂಗಡಿಸ್ಬೋದು. ಅದಾದ ಮೇಲೆ ಕಾಲಕ್ಕೆ ಬರೋಣ. ಕಾಲಕ್ಕೆ 7 ವಾರಗಳಾದವು. ಭಾನುವಾರ, ಸೋಮವಾರ, ಮಂಗಳ, ಬುಧ, ಗುರು, ಶುಕ್ರ, ಶನಿ. ಈ ವಾರಗಳಾದ ನಂತರ ಲೋಕಗಳು ಸೃಷ್ಟಿಯಾದವು. ಮೇಲಿನ ಲೋಕಗಳು 7. ಭೂರ್ಭುವಸ್ವಃ ಮಹಃ ಜನಃ ತಪಃ ಸತ್ಯಂ. ಸಂಧ್ಯಾ ವಂದನೆ ಮಾಡೋರು ಎಲ್ರಿಗೂ ಗೊತ್ತಿರುತ್ತಿದ್ದು. ಭೂರ್ಭುವ ಸ್ವಃ ಜನಃ ಮಹಃ ಜನಃ ತಪಃ ಸತ್ಯಂ. ಕೆಳಗಿನ ಲೋಕಗಳು 7. ಅತಳ, ವಿತಳ, ಸುತಳ, ತರಾತಳ, ಮಹಾತಳ, ರಸಾತಳ, ಪಾತಾಳ. 7 ಲೋಕಗಳು ಕೆಳಗೆ, 7 ಲೋಕಗಳು ಮೇಲೆ ಸೃಷ್ಟಿಯಾದವು. ಭೂಲೋಕದಲ್ಲಿ 7 ಸಾಗರಗಳು ಸುತ್ತುವರೆದವು. ಅದು ಲವಣ, ಇಕ್ಷು, ಸುರ, ಘೃತ, ದಧಿ, ಕ್ಷೀರ ಮತ್ತು ಶುದ್ಧೋದಕ ಸಮುದ್ರ. ಇದೇನೇವೇ ನಮ್ಮ ದೇಹದಲ್ಲೂ 7 ಸಮುದ್ರಗಳಿವೆ. ಯಾವುದಪ್ಪ 7 ಸಮುದ್ರ? ನಾವು ಹೊರಗಿಂದು ಸಪ್ತ ಸಮುದ್ರ ಅಂತೀವಿ. 7 ಸಮುದ್ರ ದಾಟೋದು ಯಾವುದನ್ನು? ಯಾವುದೆಲ್ಲೂ ದಾಟೋದು ಬೇಡ, ಯಾವುದನ್ನು ಸ್ನಾನ ಮಾಡೋದು ಎಲ್ಲ ನಮ್ಮ ದೇಹದಲ್ಲೇ ಇದೆ. ಸಪ್ತ ಸಮುದ್ರದ ಸ್ನಾನ ಅಂತನೂ ಬೇಡ, ನಮ್ಮ ದೇಹದಲ್ಲೇ ಇದೆ. ಯಾವುದದು ನೋಡಿ ಹೇಳ್ತಾ ಹೋಗ್ತೀನಿ. ಪಿಂಡಾಂಡದಲ್ಲಿ ಇದೇ 7 ಸಮುದ್ರಗಳು. ನಾನು ಹೇಳಿದ ಮೊದಲು ಬ್ರಹ್ಮಾಂಡದ್ದು, ಈಗ ಪಿಂಡಾಂಡದ್ದು. ಅದನ್ನು ನಾವು ಸಮುದ್ರ ಅನ್ನಲ್ಲ, 7 ನಿರ್ನಾಳ ಗ್ರಂಥಿಗಳು ಅಂತ ಹೇಳ್ತೀವಿ. ಅದು ಅದೇ 7 ಆಧ್ಯಾತ್ಮ ಚಕ್ರಗಳಾಗಿ ಉಳಿಯುವಂಥದ್ದು. ಈ ಆಧ್ಯಾತ್ಮ ಚಕ್ರ ನಾವು ಶುರು ಮಾಡಿದಾಗ ನಾನು ಹೇಳಿದೆ, it is always it should be towards upside ಅಂತ. ಆವಾಗಲೇ ಆಧ್ಯಾತ್ಮದ ಕಡೆಗೆ ಹೋಗೋದು ಅಂತ. ಆ 7 ಚಕ್ರಗಳು ಸಹ ಅದು always it will be downwards. ಅದು ಯಾವಾಗಲೂ ಅದು ಕೆಳಮುಖವಾಗೇ ಇರುತ್ತೆ. ಅಂದರೆ it always will be in the mode of sex, ಅದರಲ್ಲೇ ಹೋಗ್ತಾ ಇರುತ್ತದು. ಅದನ್ನು ಎಳೆದು ಮೇಲಕ್ಕೆ ತರೋ ಅಂಥದ್ದೇನೇ ಆಧ್ಯಾತ್ಮದ ಸಾಧನೆ ಆಗೋದು. ಅದರಲ್ಲಿ ಯಾವುದಪ್ಪ ಅಂತಂದರೆ ಮೊದಲು ಮೂಲಾಧಾರ, ಅದು ನಮಗೆ ಗೊತ್ತೇ ಇದೆ. ಅದೇ ನಮ್ಮ ಉಪ್ಪಿನ ಸಮುದ್ರ, ಅಂದರೆ ನಮ್ಮ ವೇಸ್ಟ್ ಬಾಡಿಯಿಂದ ವೇಸ್ಟ್ನೆಲ್ಲ ತೆಗೆದುಹಾಕುವಂಥದ್ದು ಮೂಲಾಧಾರ ಜಾಗ. ಅದರಲ್ಲೇ ಭಗವಂತ ಕೂತಿರೋದು, ಇಡೀ ದೇಹದ ಶಕ್ತಿ ಅಲ್ಲೇ ಉಳಿದಿರೋದು. ಅದನ್ನೇ ನಾವು ಊರ್ಧ್ವಮುಖಕ್ಕೆ ತೊಗೊಂಬರ್ಬೇಕಾಗಿರೋದು. ಇದನ್ನು ಊರ್ಧ್ವ ಅಂದರೆ ಮೇಲಕ್ಕೆ ತರಬೇಕಾಗಿರೋದು. ಎಲ್ಲಿ ತರಬೇಕು ಅದನ್ನು ಅಂತಂದರೆ ಸಹಸ್ರಕ್ಕೆ ತರಬೇಕು. ಸಹಸ್ರಾರಕ್ಕೆ ತಂದರೆ ತಲೆ ಹತ್ತಿರಕ್ಕೆ, ಅಲ್ಲಿ ಭಗವಂತ ಬಂದು ನಿಲ್ಲಿಸ್ತಾನೆ. ಇದು ದೊಡ್ಡದು ಬೇರೆ ವಿಚಾರ ಇದು. ಈ ಸಪ್ತಗ್ರಹ ಚಕ್ರಗಳ ಬಗ್ಗೆ ಇನ್ನೊಂದು ದಿನ ಸಪರೇಟಾಗಿ 1 ಅವರ್ ಮಾತಾಡ್ಬೋದು. ಈಗ ಸಂಕ್ಷಿಪ್ತವಾಗಿ ಹೇಳಿರ್ತೀನಿ. ಮೊದಲು ಮೂಲಾಧಾರ, ಅದಾದ ತಕ್ಷಣ ಮೇಲೆ ಬಂದರೆ, 4 ಇಂಚು ಮೇಲೆ ಬಂದರೆ ಅದು ಸ್ವಾಧಿಷ್ಠಾನ. ಅದನ್ನು ಕೆಳಗಿನದು ಪೂರ್ತಿ ಉಪ್ಪಿನ ಸಮುದ್ರ ಆಯಿತು. ಅಲ್ಲಿಂದ 4 ಇಂಚು ಮೇಲೆ ಬಂದರೆ ಅದು ಕಬ್ಬಿನ ಸಮುದ್ರ, ಕಬ್ಬಿನ ಹಾಲಿನ ಸಮುದ್ರ ಆಯಿತು. ಅದನ್ನು ಸ್ವಾಧಿಷ್ಠಾನ ಅಂತ ಕರೆದ್ರು. ಅದಾದ ಮೇಲೆ ಮಣಿಪುರ ಅಂತ ಆಯಿತು. ಮಣಿಪುರ ಅಲ್ಲಿಂದ 4 ಇಂಚು ಮೇಲೆ ಬಂದರೆ ಹೊಟ್ಟೆಯ ಹತ್ತಿರ ಮಣಿಪುರ, ಅದು ಬರೀ ಕಳ್ಳಿನ ಸಮುದ್ರ. ಅಂದರೆ ಎಲ್ಲಪ್ಪ ಇದು ಕಳ್ಳಿನ ಸಮುದ್ರ, ಆಲ್ಕೋಹಾಲು ಆರಾಮಾಗಿ ಬಿದ್ದು ಒದ್ದಾಡ್ತಿರ್ಬೋದು, ಎಲ್ಲೂ ಇಲ್ಲ, ಅದು ನಮ್ಮ ಹೊಟ್ಟೆ ಒಳಗೆ ಇದೆ ಆಲ್ಕೋಹಾಲ್ ಸಮುದ್ರ, ಕಳ್ಳಿನ ಸಮುದ್ರ ಅದು ಮಣಿಪುರ. ಅನಾಹತ ಅದರಿಂದ ಮೇಲೆ ಇದು ಮೂರೂ ಸಹ ಈ ಚಕ್ರಗಳು ಆದಷ್ಟು ಇದರ ಮೂಮೆಂಟು ಡೌನ್ವರ್ಡೇ ಇರುತ್ತೆ. ಅದರಿಂದೇ ನಾವು ಮುದ್ರೆ ಹಾಕ್ಕೊಳ್ಳೋವಾಗ, ಗೋಪಿಚಂದನ ಹಚ್ಕೊಳ್ಳೋವಾಗ ಹೊಟ್ಟೆಯ ಮೇಲೆ 3 ನಾಮ ಹಾಕ್ಕೊಳ್ಳೋದು ಯಾತಕ್ಕೆ ಅಂದರೆ ಈ 3 ನಿರ್ನಾಳ ಗ್ರಂಥಿಗಳನ್ನು ಮೇಲ್ಮುಖಕ್ಕೆ ತರೋದಕ್ಕೋಸ್ಕರನೇ ಹೊಟ್ಟೆ ಮೇಲೆ 3 ಹಾಕ್ಕೊಳ್ಳೋದು ನಾವು ಊರ್ಧ್ವಪುಂಡ್ರಗಳನ್ನು. ಅದನ್ನು ಎಳೆದು ಬಿಡೋವಂಥ, ಮೇಲಕ್ಕೆ ಎಳೆದು ಬಿಡೋವಂಥ ಸಂಕೇತನೇ ಮುದ್ರೆ. ನಾವು ಊರ್ಧ್ವಪುಂಡ್ರಗಳನ್ನು ಧರಿಸೋ ಅಂಥದ್ರ ಮಹತ್ವ ಅದು. ಆಚಾರ್ಯ ಮಧ್ವರು ಮುದ್ರೆ ಹಾಕ್ಕೊಳ್ಳಿ ಅಂತ ಹೇಳಲಿಲ್ಲ, ಊರ್ಧ್ವಪುಂಡ್ರವನ್ನು ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಮುದ್ರೆ ನಾವು ವೈಷ್ಣವರಾದ್ರಿಂದ ವಿಷ್ಣುನ ಸಂಕೇತವಾಗಿ ಶಂಖಚಕ್ರಗಳನ್ನು ಹಾಕ್ಕೋತೀವಿ, ಗದಾಪದ್ಮವನ್ನು. ಆದರೆ ಹಾಕ್ಕೋಬೇಕಾಗಿರೋದು ಇಂಪಾರ್ಟೆಂಟ್ಲಿ ಊರ್ಧ್ವಪುಂಡ್ರಗಳು. ಹೊಟ್ಟೆಯ ಮೇಲಿಂದ 3 ಹಾಕ್ಕೋತೀವಿ. ಆ ಮೂರರ ಸಂಕೇತ ಈ 3 ನಿರ್ನಾಳ ಗ್ರಂಥಿಗಳನ್ನು ಕೆಳಮುಖವಾಗಿರುವಂಥದ್ದನ್ನು ಮೇಲ್ಮುಖವಾಗಿ ತರೋದಕ್ಕೋಸ್ಕರ ಹಾಕ್ಕೊಳ್ಳೋದು. ಅಲ್ಲಿಂದ ಮುಂದಕ್ಕೆ ಅನಾಹತ ಅಂದರೆ ಅಲ್ಲಿಂದ ಒಂಚೂರು ಮೇಲೆ ಬಂದರೆ ಎದೆಯ ಹತ್ರ ಥೈಮಸ್ ಗ್ಲ್ಯಾಂಡ್ ಇದೆ ಅಲ್ಲಿ. ಅಲ್ಲಿಂದ ಒಂದು 4 ಇಂಚು ಮೇಲೆ ಬಂದರೆ ವಿಶುದ್ಧಿ, ಅದು ಎದೆಯಲ್ಲಿರಿಯಪ್ಪ, ಅದು ಅಲ್ಲಿ ಮೊಸರಿನ ಸಮುದ್ರ ಅದು. ಇಲ್ಲಿಂದ ಮೇಲೆ ನಮ್ಮ ಸಾಧನೆ ಪ್ರಾರಂಭ ಆಗತ್ತೆ. ಎದೆಯಿಂದ ನಮ್ಮ ಸಾಧನೆಗಳು ಪ್ರಾರಂಭ, ಅಲ್ಲಿ ಮೊಸರಿನ ಸಮುದ್ರ. ಅದಾದ ಮೇಲೆ ಆಜ್ಞಾಚಕ್ರ, ಅದು ಕುತ್ತಿಗೆಯಲ್ಲಿ ಇರುತ್ತೆ. ಆಜ್ಞಾಚಕ್ರ ಎದೆಯಲ್ಲಿರುತ್ತೆ, ಸಾರಿ, ವಿಶುದ್ಧಿ ಚಕ್ರ ಎದೆಯಲ್ಲಿರುತ್ತೆ, ಆಜ್ಞಾಚಕ್ರ ಕುತ್ತಿಗೆಯಲ್ಲಿ ಬರುತ್ತೆ. ಅದು ಹಾಲಿನ ಸಮುದ್ರ. ಎಲ್ಲಿ ಕ್ಷೀರಸಾರಿಯಾಗಿ ಎಲ್ಲಿ ಮಲಗಿದ್ದಾನಪ್ಪ ಅಂದರೆ ಅವನು ಎಲ್ಲೂ ಮಲಗಿಲ್ಲ. ಎದೆ, ಇವಾಗ ನಾನು ಅನ್ನೋವಾಗ ನಾವು ಎದೆ ಮುಟ್ಕೋತೀವಿ ಅಂದರೆ ಏನಪ್ಪ ಅಂದರೆ ನಮ್ಮ ಎದೆ, ನಮ್ಮ ಎದೆಯಲ್ಲಿ ಭಗವಂತ ಇದ್ದಾನೆ ಅಂತ ಅರ್ಥ. ಅಂದರೆ ಇದಕ್ಕೆ ನಾವು ಹೇಳ್ತೀವಿ, ನಾವು ಹೃದಯ ಸಮುದ್ರದಲ್ಲಿ ಕೂತಿದ್ದಾನೆ ಭಗವಂತ, ನೆಲೆಸಿದ್ದಾನೆ ಅಂತ. ನಮಗೆ ಗೊತ್ತಿಲ್ದಿರ ನಾನು ಅನ್ನೋವಾಗ ನಾವು ಎದೆ ಮುಟ್ಕೋತೀವಿ, ನಾನು ಅನ್ನೋವಾಗ ಯಾರೂ ನಮ್ಮ ತಲೆ ಮುಟ್ಕೊಳ್ಳಲ್ಲ. ಹಾಗಾಗಿ ಹೃದಯದಲ್ಲಿ ಕ್ಷೀರ ಸಮುದ್ರ ಇದೆ. ಕ್ಷೀರ ಸಮುದ್ರದಲ್ಲಿ ಹೃದಯದಲ್ಲಿ ಒಂದು ರಿವರ್ಸ್ ಆಕಾರದಲ್ಲಿ ಕಮಲ ಇದ್ದಾಗಿದೆ. ಅದರಲ್ಲಿ ಒಂದು ಸೂಜಿಯ ಮೊನೆಯಷ್ಟು ತೂತಿದೆ, ಅದು ಸ್ಪೇಸು. ಅದರಲ್ಲಿ ಪ್ರಾಣದೇವರು ಕೂತು ಹಂಸಜಪ ಮಾಡ್ತಾ ಇರ್ತಾರೆ. ಹಂಸಜಪ ಅಂದರೆ ನಾವೇನು ಉಸಿರಾಡ್ತೀವಿ ಅದು, ಅದರಲ್ಲಿ ಭಗವಂತ ಕೂತಿದ್ದಾನೆ. ಇದೇ ಅದರ ಅರ್ಥ. ಇದು ಆ ಥೈಮಸ್ ಗ್ಲ್ಯಾಂಡ್, ಅದು ಎದೆನಲ್ಲಿದೆ. ಅಲ್ಲಿಂದ ಕುತ್ತಿಗೆಗೆ ಬರುತ್ತೆ. ಅಲ್ಲಿಂದ ಸಹಸ್ರ. ಸಹಸ್ರ ಅಂದರೆ ನಮ್ಮ ತಲೆಯಿಂದ 10 ಅಂಗುಲದ ಮೇಲೆ, 10 ಇಂಚ್ ಮೇಲೆ ಇದೆ. ಅದನ್ನೇ ನಾವು ಪುರುಷ ಸೂಕ್ತದಲ್ಲಿ ಹೇಳೋವಂಥದ್ದು. ಅತ್ಯಧಿಷ್ಠದಶಾಂಗುಲಂ ಅಂತ ನಮ್ಮ ತಲೆಯ ಮೇಲೆ ಭಗವಂತ ಕೂತಿದ್ದಾನೆ.
ಹಾಗೆ ಇಲ್ಲಿಂದ ಕೆಳಗಿಂದ ಮೇಲೆ ನಾವು ಊರ್ಧ್ವಮುಖಕ್ಕೆ ಶಕ್ತಿಯನ್ನು ತಗೊಂಡೋದ್ರೆ ಅಲ್ಲಿ ಮೇಲೆ ಅಮೃತದ ಪಾನ ಸಿಗುತ್ತೆ ನಿಮಗೆ. ಅದನ್ನು ನೀವು ಸವಿಬೇಕು ಅನ್ನೋದೇ ಕಣ್ಣಿನೊಳಗೆ ನೋಡೋ ಅನ್ನೋ ಹಾಡಲ್ಲಿ ಕೂಡ ದಾಸರು ಹೇಳಿರುವಂಥದ್ದು. ಸೊ ಆ ಅಮೃತದ ಪಾನ ಆಗಬೇಕಂದ್ರೆ ಈ ಸಾಧನೆಯ ಮುಖ್ಯ. ನಮ್ಮ 7 ಚಕ್ರಗಳು ಮೇಲ್ಮುಖಕ್ಕೆ ಬರಬೇಕಾಗಿರೋವಂಥದ್ದು ಬಹಳ ಮುಖ್ಯ. ಆಗಲೇ ನಮಗೆ ಅಟ್ಯಾಚ್ಮೆಂಟ್ ವಿತ್ the detachment ಸಿಗೋದು, ಆಗಲೇ ನಾವು ಸಂಸಾರದಿಂದ ಆಚೆ ಬರಲಿಕ್ಕೆ ಸಾಧ್ಯ ಆಗೋದು. ಇಲ್ಲದೇ ಇದ್ದರೆ ಅದರ natural power is towards down side. ಅದನ್ನು ನಾವು ಬಲವಂತವಾಗಿ ಮೇಲಕ್ಕೆ ತಂದು ಸಾಧನೆಯಿಂದ ಅಭ್ಯಾಸ ಮಾಡಿದಾಗ ಮಾತ್ರ ಇದು ಸಾಧ್ಯ ಆಗತ್ತೆ ಅಂತ. ಇದು 7 ಗ್ರಂಥಿಗಳ ಒಂದು ವಿಚಾರ 7 ಆಯ್ತಲ್ಲಿ. ಅದಾದ ಮೇಲೆ ಭಾರತದಲ್ಲಿ 7 ಮಹಾಪರ್ವತಗಳು: ಹಿಮವಂತ, ಮೇರು, ಹೇಮಕೂಟ, ನಿಷಧ, ಮಾಲ್ಯವಂತ, ಗಂಧಮಾಧವ ಮತ್ತು ಪಾರಿಯಾತ್ರ ಅಂತ 7 ಬೆಟ್ಟ ಇದು ಮಹಾಪರ್ವತಗಳು 7. ಅದಾದ ನಂತರ 7 ಮಹಾನದಿಗಳಾದವು: ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ನರ್ಮದಾ, ಸಿಂಧು, ಕಾವೇರಿ. ಅದಾದ ಮೇಲೆ ಸಪ್ತ ಗಂಗೆಗಳು ಬಂದವು, ಸಪ್ತ ಸಿಂಧುಗಳು, ಸಪ್ತ ಕ್ಷೇತ್ರಗಳು, ಸಪ್ತಮಾಕೃತಿಯರು, ಹೀಗೆ 7 ಎಲ್ಲ ಏಳು ಏಳು ಆಗ್ತಾ ಹೋಯಿತು. ಅದಾದ ಮೇಲೆ ನೆಕ್ಸ್ಟ್ ಮುಂದಿನ ಇಂಪಾರ್ಟೆಂಟ್ ನೋಡೋದಾದರೆ 10 ಅವತಾರಗಳಲ್ಲಿ ಮುಖ್ಯವಾದ ಅವತಾರಗಳಲ್ಲಿ ಭಗವಂತನದ್ದು ರಾಮನದ್ದು 7ನೇ ಅವತಾರ. ಅವನು ಹುಟ್ಟಿದ್ದು 7ನೇ ನಕ್ಷತ್ರ ಪುನರ್ವಸು ನಕ್ಷತ್ರದಲ್ಲಿ. ರಾಮಾಯಣದ ಮುಖ್ಯ ವ್ಯಕ್ತಿಗಳು 7: ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಸೀತೆ, ಆಂಜನೇಯ ಮತ್ತು ಸುಗ್ರೀವ. ಕೆಲವರ ಪ್ರಕಾರ ರಾವಣ ಯುದ್ಧ ನಡೆದಿದ್ದು, ರಾಮ ರಾವಣರ ಯುದ್ಧ ನಡೆದಿದ್ದು 7 ದಿನ ಅಂತಾರೆ. ಅದಕ್ಕೆ ಸರಿಯಾದ ಪುರಾವೆ ಇಲ್ಲ, ಆದರೂ 7 ಇಲ್ಲಿ ಬಂದಿರೋದ್ರಿಂದ ನಂಬಬಹುದು. ಅದಕ್ಕೆ ರಾಮಾಯಣದಲ್ಲಿ 7 ಕಾಂಡಗಳಾದವು. ಇದು ಇಷ್ಟು ನಾನು ಸ್ವಲ್ಪ ಬೇಗ ಬೇಗ ಹೇಳಿದ್ದೀನಿ, 7 ತುಂಬ ವಿಸ್ತಾರವಾಗಿರೋದ್ರಿಂದ ಇದು 7ರ ಗೀಳಾಯಿತು. ನೆಕ್ಸ್ಟು 8ರ ನಂಟು ಏನು ಅನ್ನೋದನ್ನು ನಾಳೆ ಸೇರಿದಾಗ ನೋಡೋಣ. ಈಗ 7ರ ಒಂದು ಅದ್ರ ಜೊತೆಗೆ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂದರೆ ಸಪ್ತಚಕ್ರಗಳ ಬಗ್ಗೆ ಹೇಗೆ ಅದನ್ನು ಜಾಗೃತಗೊಳಿಸೋದು, ಹೇಗೆ ಮೇಲ್ ಬರಬೇಕು, ಅದು ಮೇಲ್ಮುಖವಾಗಿ ಬರಬೇಕು, ಮತ್ತು ಒಂದೊಂದು ಚಕ್ರಗಳ ಒಂದೊಂದು ವಿಶೇಷತೆ ಏನು ಅನ್ನೋದು ತಿಳ್ಕೊಬೇಕಾದ್ರೆ ಅದನ್ನು ಮುಂದಿನ ಪಾಠಗಳಲ್ಲಿ ಅದು ಸಪರೇಟಾಗಿ ಮಾಡ್ಬೋದು, ಒಂದೊಂದು ಚಕ್ರ ಒಂದೊಂದು ದಿನವಾಗಿ. ಇವತ್ತಿನ ಇಷ್ಟು 7ರ ಚಿಂತನವನ್ನು ಉಪಸಂಹಾರ ಮಾಡೋಣ. ಅದನ್ನು ಕೃಷ್ಣಾರ್ಪಣ ಕೂಡ ಮಾಡೋಣ. ಕೃಷ್ಣಾರ್ಪಣ ಮಸ್ತು.